ಕಾಸರಗೋಡಿನ ಕುಂಬಳೆಯ ಚಿರಂಜೀವಿ ಸಂಸ್ಥೆಗೆ 40ರ ಹರೆಯದ ಸಂಭ್ರಮದ ಸಲುವಾಗಿ ಕಣಿಪುರ ಶ್ರೀ ಗೋಪಾಲಕೃಷ್ಣ ದೇವರ ವಾರ್ಷಿಕ ಜಾತ್ರೋತ್ಸವ 2 ದಿನಗಳ ಕಾಲ ನಡೆಯಲಿದ್ದು, ಜನವರಿ 16ರಂದು ಜಾತ್ರೋತ್ಸವದ ಮೊದಲ ದಿನದ ಅಂಗವಾಗಿ ನಡೆದ ಸಭಾ ಕಾರ್ಯಕ್ರಮ ಗಣ್ಯ ಅತಿಥಿಗಳ ಉಪಸ್ಥಿತಿಯಲ್ಲಿ ಸಂಪನ್ನಗೊಂಡಿದೆ. ಗಣ್ಯಾತಿ ಗಣ್ಯರ ಆಗಮನ ಸಭಾ ಕಾರ್ಯಕ್ರಮದ ಘನತೆಯನ್ನ ಹೆಚ್ಚಿಸಿದ್ದು, ಎಡನೀರು ಮಠದ ಶ್ರೀ ಸಚ್ಚಿದಾನಂದ ಭಾರತಿ ಸ್ವಾಮೀಜಿ, ಶ್ರೀಧಾಮ ಮಾಣಿಲದ ಶ್ರೀ ಮೋಹನ್ ದಾಸ ಪರಮಹಂಸ ಸ್ವಾಮೀಜಿ, ಶ್ರೀ ನಿತ್ಯಾನಂದ ಯೋಗಾಶ್ರಮದ ಶ್ರೀ ಯೋಗಾನಂದ ಸರಸ್ವತಿ ಸ್ವಾಮೀಜಿ, ಬ್ರಹ್ಮಶ್ರೀ ಚಕ್ರಪಾಣಿ ದೇವಪೂಜಿತಾಯ ಸೇರಿದಂತೆ ಮತ್ತಿತರರು ಗಣ್ಯರು ಸಾಂಪ್ರದಾಯಿಕವಾಗಿ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳಲಾಯಿತು.
ಹಳೆ ಬೇರು ಹೊಸ ಚಿಗುರು ಕೂಡಿರಲು ಮನಸೊಬಗು. ಹಳೆಯ ಹಿರಿಯರ ತಲೆಗಳು ಇದ್ದಾವೆ, ಹೊಸ ಹೊಸ ಯುವಕರ ಚಿಗುರುಗಳು ಇದ್ದಾವೆ. ಇದರಿಂದಾಗಿ ಸಮಾಜಕ್ಕೆ ಒಂದು ಒಳ್ಳೆಯ ಕೊಡುಗೆಯನ್ನು ಕೊಡಲಿಕ್ಕೆ ಸಾಧ್ಯವಾಗುತ್ತದೆ.
ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಉದ್ಯಮಿ Heramba Industries Limited chairman doctor Sadashiva ಶೆಟ್ಟಿಯವರನ್ನ ಬೆಳ್ಳಿ ರಥದ ಮೂಲಕ ಭವ್ಯ ಮೆರವಣಿಗೆಯಲ್ಲಿ ಆದರದಿಂದ ಸ್ವಾಗತಿಸಲಾಯಿತು. ಈ ಸಂದರ್ಭ ಮಾತನಾಡಿದ ಅವರು, ಚಿರಂಜೀವಿ ಸಂಸ್ಥೆಗೆ ಶುಭ ಹಾರೈಸಿದ್ದಾರೆ.
ನೀವು ಮಾಡುವ ಕೆಲಸ ಬಹಳ ವಿಶೇಷವಾದಂಥ ಕೆಲಸ, ವಿಶಿಷ್ಟವಾದಂಥ ಕೆಲಸ. ಸಾಮಾಜಿಕ ಸೇವೆ ಮಾಡೋದಂದರೆ ಅದು ಭಾಳಷ್ಟು ದೇವರು ಮೆಚ್ಚುವಂಥ ಕೆಲಸ. ಅದನ್ನು ನಿರಂತರವಾಗಿ 40 ವರ್ಷಗಳಿಂದ ನೀವು ನಡೆಸಿಕೊಂಡು ಬರ್ತಾಯಿದ್ದೀರಿ. ಒಳ್ಳೆಯ ಒಂದು ಟೀಮು ಇದೆ. ಇವತ್ತು ವಿಶೇಷವಾಗಿ ಕರೆದು 40ನೇ ವಾರ್ಷಿಕ ಸಂಭ್ರಮದಂದು ನನಗೆ ಕೊಟ್ಟ ಸನ್ಮಾನ, ಇದಕ್ಕೆ ಮೊದಲಾಗಿ ನಾನು ಅನಂತಾನಂತ ಧನ್ಯವಾದ ನಿಮಗೆ ಅರ್ಪಿಸ್ತಾ ಇದ್ದೇನೆ.
ಇನ್ನು ಈ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕರನ್ನ ಈ ಸಂದರ್ಭ ಅಭಿನಂದಿಸಿ ಸನ್ಮಾನಿಸಲಾಯಿತು. ಮನೋರಂಜನೆ ಕಾರ್ಯಕ್ರಮದ ಅಂಗವಾಗಿ ಇಂದು ಮಂಗಳೂರಿನ ಅನುಗ್ರಹ ಮೆಲೋಡೀಸ್ ತಂಡದಿಂದ ಚಿರಂಜೀವಿ ಮ್ಯೂಸಿಕಲ್ ನೈಟ್ ನಡೆಯಲಿದೆ.